ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನಾನು ತಂದೆ ಕಾಲದಿಂದಲೂ ರಾಜಕೀಯಕ್ಕೆ ಬಂದವರು, ನಡುವೆ ಬಂದವರಲ್ಲ. ದೇಶ್ಮುಖ್ ಅವರ ಕಾಲದಲ್ಲಿ ನಮ್ಮ ತಂದೆ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಎಂಬತ್ತು ವರ್ಷದಿಂದ ರಾಜಕೀಯದಲ್ಲಿ ಇದ್ದವರು. ಹೀಗಾಗಿ ನಾನು ಮೊದಲಿನಿಂದ ರಾಜಕೀಯ ಮನೆತನದವರು ಎಂದು ಕೆಪಿಸಿಸಿಯ ಐಎನ್ಬಿಸಿ ಡಬ್ಲ್ಯೂಎಫ್ ರಾಜ್ಯ ಅಧ್ಯಕ್ಷೆ ಸಂಗೀತಾ ನೀಲಕಂಠರಾವ್ ನಾಡಗೌಡ ಹೇಳಿದರು. ಅವರು ಬುಧವಾರ ಪಟ್ಟಣದಲ್ಲಿ ರಾಜ್ಯ ಅಧ್ಯಕ್ಷೆಯಾಗಿ ಅಧಿಕಾರ ಸ್ವೀಕರಿಸಿದ ಹಿನ್ನೆಲೆ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಮ್ಮ ಅಣ್ಣ ಕೂಡ ಐವತ್ತೈದು ವರ್ಷ ದುಡಿದವರು, ನಾನು ಕೂಡ ಮೂವತ್ತೆಂಟು ವರ್ಷ ರಾಜಕೀಯದಲ್ಲಿ ದುಡಿದವಳು. ನನಗೆ ರಾಜಕೀಯ ಹೇಗೆ ಅಂತ ಗೊತ್ತು. ನಾನು ಯಾರ ಮನೆಯಲ್ಲೂ ಇದ್ದು ರಾಜಕೀಯ ಕಲಿತಿಲ್ಲ. ಎಲ್ಲ ನನ್ನ ಮಾರ್ಗದರ್ಶಕರು, ಹಿರಿಯರು ನನ್ನ ಸಂಘಟನೆಯಲ್ಲಿ ಮತ್ತು ನಾನು ಮಾಡಿದ ಅಳಲು ಸಮಾಜ ಸೇವೆಯನ್ನು ಗುರುತಿಸಿ ನನ್ನನ್ನು ರಾಜ್ಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಹೀಗಾಗಿ ರಾಜ್ಯಾದ್ಯಂತ ಎಲ್ಲ ಪದಾಧಿಕಾರಿಗಳೊಂದಿಗೆ ಚರ್ಚಿಸಿ ಮಾಹಿತಿ ಪಡೆದು ಬಡ ಕಾರ್ಮಿಕರಿಗೆ ಅವರ ಸಮಸ್ಯೆ ಆಲಿಸಿ ಸ್ಪಂದಿಸುವ ಕೆಲಸ ಮಾಡುತ್ತೇನೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು.
ನನ್ನ ಕೆಲಸ ನಾ ಮಾಡಕತ್ತೀನಿ ರೀ. ಯಾಕಂದ್ರೆ ನಮ್ಮ ತಂದೆ ಕಾಲದಿಂದ ನಾವು ರಾಜಕೀಯಕ್ಕೆ ಬಂದವರು, ನಾವು ನಡುವೆ ಬಂದವರು ಅಲ್ಲ. ನಾವು ನಮ್ಮ ನಾನು ಇನ್ನೂ ನಾವು ತಿಳುವಳಿಕೆ ಇರಲಿಲ್ಲ. ದೇಶ್ಮುಖರಿಂದ ಇದ್ರು ನಮ್ಮ ತಂದೆ ಜೆ ಡಿ ಎಸ್ಸಿಗೆ. ಜೆ ಡಿ ಎಸ್ಸಿಗಿದ್ದು ಜೆ ಡಿ ಎಸ್ದಲ್ಲೇ ಇದ್ರು. ಫಸ್ಟ್ ಗುರಡ್ಡಿ ಅವ್ರು ನಿಂತಿದ್ರು. ಅದಾದ್ಮೇಲೆ ಎಮ್ ಎಂ ಸಜ್ಜನ್ ಅವ್ರು ಮುಗಿಯೋವರೆಗೂ ಕಾಂಗ್ರೆಸ್ಸಲ್ಲೇ ಇದ್ರು. ಅದಾದ್ಮೇಲೆ ದೇಶ್ಮುಖ್ರು ಜೆ ಡಿ ಎಸ್ಸಿಗೆ ಬಂದಾಗ ಜೆ ಡಿ ಎಸ್ಸಿಗೆ ಹೋದ್ರು. ಹಿಂಗಾಗಿ ನಾವು ಮೊದ್ಲಿಂದನೂ ರಾಜಕೀಯ ಮಂತೆ ನಮ್ದು. ನಾವು ನಡು ಯಾರ ಮನ್ಯಾಗಿದ್ದು ಯಾರ ಒತ್ತಡ ಕಲ್ಸಿಂದ ನಾವು ರಾಜಕೀಯ ಕಲ್ತವ್ರಲ್ರಿ ನಾವು. ನಮ್ಮ ತಂದೆ ಎಪ್ಪತ್ತೈದು ಎಂಬತ್ತು ವರ್ಷ ಅವರು ದುಡ್ದವ್ರು ರಾಜಕೀಯ ಒಳಗೆ. ನಮ್ಮ ಅಣ್ಣ ಕೂಡ ಐವತ್ತೈದು ವರ್ಷ ದುಡ್ದವ್ರು, ನಾನು ಮೂವತ್ತೆಂಟು ವರ್ಷ ದುಡ್ದಕ್ಕಿ. ನಮಗೆಲ್ಲ ರಾಜಕೀಯ ಗೊತ್ತು. ಯಾರ ಮನೆಗೂ ಇದ್ದು ನಾವು ರಾಜಕೀಯ ಕಲ್ತಿಲ್ಲ.
ತಂದೆಯ ಒಂದು ರಾಜಕಾರಣ.
ಐತ್ರಿ ನಂಗೆ ನಮ್ಗೆ ಮೊದ್ಲಿಂದನೂ ರಾಜಕೀಯದ ಆಮೇಲೆ ಸಮಾಜ ಸೇವೆ ಸೇವೆ ಆಗಲಿ ನಮ್ಮ ತಂದೆಯವ್ರು ಮಾಡ್ತಾನೆ ಅದಾರ. ನಾನು ಸಂಗೀತಾ ನಾಡಗೌಡ ಅಂತ ಹೇಳಿ I N B C W F ರಾಜ್ಯ ಅಧ್ಯಕ್ಷೆಯಾಗಿ ನಾನು ಆಯ್ಕೆ ಆಗಿದ್ದೀನಿ ಮೊನ್ನೆ. ಮೊದಲು ನಾನು ಉಪಾಧ್ಯಕ್ಷೆ ಆಗಿದ್ದೆ ಒಂದು ವರ್ಷದ ಹಿಂದೆ. ಈಗ ಎರಡನೇ ವರ್ಷ ಕಾಲಿಡುತ್ತಾ ನನ್ನ ರಾಜ್ಯ ಅಧ್ಯಕ್ಷನಾಗಿ ಮಾಡಿದ್ದಾರೆ. ನನ್ನ ಕೆಲಸ ನೋಡಿ ನಾನು ಗುಲ್ಬರ್ಗ ಡಿಸ್ಟಿಕ್ಕು, ಅಫ್ಜಲ್ಪುರು, ಆಮೇಲೆ ಆಲಂದ್, ಬೀದರ್, ಕೋಲಾರ ಡಿಸ್ಟಿಕ್ಕು ಇವೆಲ್ಲ ನಾನು ಸಂಘಟನೆ ಮಾಡಿಕೊಟ್ಟಿದ್ದೀನಿ ನನ್ನ ವಿಂಗಿಗೆ. ಈ ಸಂಘಟನೆ ನೋಡಿ ನನ್ನ ಡೆಲ್ಲಿಯಿಂದ ಆದೇಶ ಆಯಿತು, ಕುಂಟಿಯ ಸರಿಂದ ಆದೇಶ ಆಯಿತು. ದಿನೇಶ್ ಸರ್ ಅಂತೇಳಿ ರಾಜ್ಯ ಅಧ್ಯಕ್ಷರಿದ್ದಾರ, ಅವ್ರ ಆದೇಶ ಮೇರೆಗೆ ನಾನು ರಾಜ್ಯ ಅಧ್ಯಕ್ಷ ಮಾಡಿದೆ. ಬಂದು I N B C W F ಬಂದು National Building Indian Forest Wood Worker ಅಂತ ಹೇಳಿದ್ದು. ಇದನ್ನ ಸಂಘಟಿತ ಅಸಂಘಟಿತ ಅಂತ ಹೇಳಿ ನಾನು ಎರಡೂ ಬರ್ತಾವೆ ನಮ್ಮ ವಿಂಗಿಗೆ. ನಾವು ಕಾರ್ಮಿಕರಿಗೆ ಯಾವ ರೀತಿಯಿಂದ ಕಿಟ್ ಕೊಡ್ತಾರೆ, ಯಾವ ರೀತಿಯಿಂದ ಅವ್ರ ಸೌಲಭ್ಯ ಕೊಡೋದನ್ನ ನಿಲ್ಲಿಸಿರ್ತಾರೆ. ಈಗ ಒಬ್ರು ಒಬ್ರಿಗೆ ಒಂದು ಐದ್ ಸಾವಿರ ಹದಿನೈದು ಸಾವಿರ ತನಕ ಕಾರ್ಮಿಕರಿಗೆ ಆ ಕಡೆ ಎಲ್ಲ ಗುಲ್ಬರ್ಗ ಸೈಡ್ ಎಲ್ಲ ಬರ್ತಾ ಇದೆ. ಅಲ್ಲಿ ಕೆಲವೊಂದ್ ಸ ಕೆಲವೊಬ್ರು ಹೆಚ್ಚು ಕಮ್ಮಿ ಕಟ್ ಮಾಡಿಬಿಟ್ಟು ಹಿಂಗ್ ಕೊಡ್ತಿರ್ತಾರೆ ಕಾರ್ಮಿಕರಿಗೆ. ಅದನ್ನ ನಾವು ಆ, ಹೋಗಿ ಸರ್ವೆ ಮಾಡ್ಬೇಕು. ಸರ್ವೆ ಮಾಡ್ಬಿಟ್ಟು ಅವ್ರಿಗೆ ಏನಾದ್ರೂ ತೊಂದರೆ ಇದ್ರೆ ನಾವು ಹೈಕಮಾಂಡ್ರಿಗೆ ನಾವು ತಿಳಿಸುವಂತ ಕೆಲಸ ನಾವು ಮಾಡ್ತೀವಿ. ಗೌರ್ಮೆಂಟ್ ಕಡೆಯಿಂದ ಬರುತ್ತೆ ರೀ, ಇಂದಾನೆ ಕೊಡ್ಬೇಕು. ಯಾರಿಗೆ ಕಾರ್ಮಿಕರಿಗೆ ಅತಿಯಾದ ಬಡವರು, ಮನಿ ಇಲ್ಲ ಅವರಿಗೆ ಏನೋ ಅಂದ್ರೆ ನಮ್ಮ ನಂದು ಲೇಡೀಸ್ ವಿಂಗ್ ಬರುತ್ತೆ ನಂದು. ಈಗ ಮನೆ ಕೆಲಸದವರು ಆಗ್ಲಿ, ಆಮೇಲೆ ಕಟ್ಟಿಗೆ ಕೆಲಸ ಮಾಡೋರಾಗ್ಲಿ, ಆಮೇಲೆ ಈಗ ಗೌಂಡಿ ಕೆಲಸ ಮಾಡೋ ಟೈಮಿಗೆ ಸಿಮೆಂಟ್ ಕೊಡ್ತಿರ್ತಾರಲ್ಲ ಅವ್ರಿಗೆ, ಅವ್ರದ್ದೆಲ್ಲ ನಮಗ್ ಬರ್ತದೆ. ಎಲ್ಲಿ ಕಟ್ಟಡ ಈಗ ನಿನ್ನೆ ಹೆಂಗ್ ಗುರ್ತಿಸ್ತೀವಿ ಅಂದ್ರೆ, ನಿನ್ನೆ ಅಫ್ಜಲ್ಪುರ್ದಲ್ಲಿ ಒಂದು ಒಬ್ಬ ಕಾರ್ಮಿಕ ಏನ್ ಮಾಡಿದ, ಮೇಲಿಂದ ಬಿದ್ದು ಕೆಲವೊಂದ್ ಸ್ವಲ್ಪ ಗಾಯ ಆಯ್ತು. ಅದನ್ನ ನಮ್ಮ ಆಫೀ ಲೇಬರ್ ಆಫೀಸಿಗೆಲ್ಲ ತಿಳಿಸ್ತಾರ. ಅವ್ರು ನಮ್ಗ ಅವ್ರು ಹೋಗಿ ನೋಡ್ತಾರ. ಅವ್ರ ಬಲ್ಲಿ ಏನಾದ್ರು ವ್ಯತ್ಯಾಸ ಆಯ್ತು ಅಂತಂದ್ರೆ ಈಗ ಆಲ್ರೆಡಿ ಎಲ್ಲರಿಗೂ ಗೊತ್ತಿರ್ತದಲ್ರಿ, ಕಾರ್ಮಿಕ ಕಟ್ಟಡದ ಒಂದು ಅಧ್ಯಕ್ಷ ಆಗ್ಯಾರ ಇಂತಿಂತ ಅವ್ರು ನಮಗ್ ರಿಪೋರ್ಟ್ ಕೊಟ್ರ ನಿನ್ನೆ. ಅಲ್ಲಿ ಜನರಲ್ ಸೆಕ್ರೆಟರಿ ಅನುಪಮ ಅಂತೇಳಿ, ಅಫ್ಜಲ್ಪುರ್ ಅನುಪಮ ಅಂತೇಳಿ ಒಬ್ರು ಇದಾರ. ಅವರಿಗೆ ನಾವು ಹೇಳಿದ್ವಿ. ಅವ್ರು ಹೋಗಿ ಅದನ್ನ ನೋಡ್ಕೊಂಡು ಅವ್ರಿಗೆ ಹಣ್ಣು ಅದೆಲ್ಲ ವಿತರಣೆ ಮಾಡಿ ಅವ್ರ ಕಷ್ಟ ಸುಖ ಕೇಳಿ ಮುಂದೆ ಯಾವ ರೀತಿಯಿಂದ ಅವ್ರಿಗೆ ಅನುಕೂಲ ಆಗ್ಬೇಕು ನಾವು ಗೌರ್ಮೆಂಟಿಗೆ ತಿಳಿಸ್ತೀವಿ ಅಂತ ಹೇಳಿ ಬಂದ್ರು. ಕಾರ್ಮಿಕ ಇಲಾಖೆ ಅಸಂಘಟಿತರು, ಸಂಘಟಿತರು ಅಸಂಘಟಿತರು ಅಂತ ಬರ್ತದಲ್ರಿ. ಕಾರ್ಮಿಕರು ಅಂತಂದ್ರೆ ಈಗ ನಮ್ ವಿಂಗ್ ಅದ್ರದ್ದೇ ಅದ ರೀ, ನಮ್ದು ಕಾರ್ಮಿಕರದೇ ಅದ. ಈಗ ಕಾರ್ಮಿಕರದಂದ್ರೆ ಈಗ ಬಹಳ ಆಗ್ಯಾವ್ರಿ. ಈಗ ಇದು ನಮ್ದು ಏನದ ಕೆ ಪಿ ಸಿ ಸಿ ಒಳಗ್ ಬರ್ತೈತ್ರಿ ಇದು ನಮ್ದು.
ಸದಸ್ಯರನ್ನು
ಸದಸ್ಯರನ್ನ ನಾವು ಯಾರು ಸಂಘಟಿತ ಸಂಘಟನೆ ಒಳಗ್ ಬರ್ತಾರಲ್ರಿ ಅವ್ರಿಗೆ ನಾವು ರಿಜಿಸ್ಟ್ರೇಷನ್ ಸದಸ್ಯತ್ವ ಅಂತ ಮಾಡ್ಕೋತೀವಿ. ಮೊದಲು ಸದಸ್ಯತ್ವ ಮಾಡ್ಕೋತೀವ್ರಿ. ಅದಾದ್ಮೇಲೆ ನಾವು ಅವ್ರನ್ನ ಸಂಘಟನೆ ಒಳಗ ಇದು ಆಯ್ತು ಅಂದ್ರ ತಾಲೂಕಕ್ಕೆ ಒಬ್ಬೊಬ್ರಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಹಿಂಗೆಲ್ಲ ಮಾಡ್ತೀವಿ.
ಏನು?
ಹಾ, ಮಾಡೀವಲ್ರಿ. ಬಿಜಾಪುರ ಡಿಸ್ಟಿಕ್ ಐತ್ರಿ. ಇಲ್ಲಿ ಮುದ್ದೆಬಾಳನು ಮಾಡಿದೀವ್ರಿ.
ಹಾಂ.
ಆ ಮುದ್ದೆಬಾಳ ಅಧ್ಯಕ್ಷ ಅದಾರ್ರಿ ಒಬ್ರು, ಶಿವಲೀಲಾ ಬಸರ್ಕೋಡ್ ಅಂತ ಹೇಳಿ, ನಾಲ್ಕು ಹೊಡ್ತಿರ್ತಾರ ಅಧ್ಯಕ್ಷ ಅದಾರಿ.
ಹ್ಞೂ. ಹ್ಞೂ. ಅಧ್ಯಕ್ಷರು ತಾಲೂಕು ಬೋರ್ಡ್.
ರಚನೆ ಆಗಿದ್ರಿ ಆಕ್ಚುಲಿ ಅವ್ರು ಮಾಡ್ಲಕತ್ತಾರ್ರಿ. ಈಗ ಮೊನ್ನೆ ಮೊನ್ನೆ ಕೊಟ್ಟಿವಿ ಅವ್ರಿಗೂನು ರೀ.
ಹಾಂ. ಓ.
ಇನ್ಮೇಲೆ ಅವರು ಸ್ಟಾರ್ಟ್ ಮಾಡ್ತಾರೆ. ಇದು ಆಕ್ಚುಲಿ ಅಂದ್ರ ಒರಿಸ್ಸಾ ಹೆಂಗದ ಗೊತ್ತ್ರಿ, ಡೆಲ್ಲಿ ಒರಿಸ್ಸಾ ಆ ಆ ಕಡೆ ಎಲ್ಲ ಐತ್ರಿ.
ಹ್ಞೂ.
ಇಲ್ಲಿ ನಮ್ಮಲ್ಲಿ ಬಂದಿತ್ತು ಈಗ ಒಂದು ಮೂರ್ ವರ್ಷ ಆಯ್ತ್ರಿ ಇದು ಬಂದು.
ಹ್ಞೂ ಹ್ಞೂ.
ಈಗ ಜಸ್ಟ್ ಈಗ ಒಂದು ಅಬ್ಬೇಗಾಲ್ ಹಚ್ಚಿದ ಮಗು ತರ ಐತಿ ಸರ್.
ಅಂದ್ರೆ ಇನ್ನೂ ಹ್ಞೂ.
ಜಾಗೃತಿ ಕಡಿಮೆ ಐತ್ರಿ, ಬಹಳ ಕಡಿಮೆ ಅದ. ಬಟ್ ಹೈಯೆಸ್ಟ್ ವೋಟರ್ಸ್ ಇರೋದ ನಮ್ಮಲ್ಲಿ.
ಹ್ಞೂ. ಅಲ್ಲೇ ಕಾರ್ಮಿಕ ಕಾರ್ಡು.
ನಮ್ಮ ಲೇಬರ್ಸ್ ಇರ್ತಾರಲ್ರಿ, ಕಾರ್ಮಿಕರ ಕಾರ್ಮಿಕ ಇಲಾಖೆ.
ಹ್ಞೂ.
ಯಾರ ಈಗ ನಾವ್ ಏನ್ ತಗೊಂಡಿರ್ತೀವಿ ಪೋಸ್ಟಿಂಗ್ ತಗೊಂಡ ತಕ್ಷಣ ನಾವು ಅಲ್ಲಿ ಆಫೀಸಿಗೆ ಹೋಗ್ಬೇಕ್ರಿ. ಹೋಗ್ಬಿಟ್ಟು ನಾವು ಸರ್ವೆ ಮಾಡ್ಬೇಕು, ಎಷ್ಟು ಜನ ಕಾರ್ಮಿಕರು ಅದಾರ, ಎಷ್ಟು ಜನ ಅದಾರ, ಅವ್ರ I D card ಇರ್ತಾವ್ರಿ ಅವ್ರು ಎಲ್ಲ, ಅವ್ರದ್ದೆಲ್ಲ ನಾವು ನೋಡ್ಕೊಂಡು ಇಂತಿಂತವ್ರು ಇಂತಿ ಅದಾರ.
ಹ್ಞೂ.
ಆಮೇಲೆ ಈ ಕಟ್ಟಡ ಅದೆಲ್ಲ ಮಾಡ್ತಿರ್ತಾರಲ್ರಿ ಕಟ್ಟಡ ಕಾರ್ಮಿಕರ, ಅಲ್ಲಿ ನಾವು ಹೋಗಿ ನಾವು ಆಕ್ಚುಲಿ ನಾವು ಅಧಿಕಾರ ತಗೊಂಡಿಂದ ರಾಜ್ಯಾಧ್ಯಕ್ಷ ಇರ್ಬೋದು, ಯಾರೇ ಇರ್ಬೋದು ರೀ, ನಮ್ಮ ಸೆಕ್ರೆಟರಿ ಅವ್ರು ಕರ್ಕೊಂಡೋಗಿ ಕಟ್ಟಡ ಮಾಡಲ್ಲಿ ಡೈರೆಕ್ಟ್ ಹೋಗಿ ನಾವು ಭೇಟಿಯಾಗುವಂಥ ಕೆಲಸ ಮಾಡಿದ್ರೆ ಮಾತ್ರ ಒಳ್ಳೇದಂತ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ.
ಅದಾವ ಇಲ್ಲ ಅಂತ ಕೇಳ್ತೀವಿ. ಅದಾವ ಅಂದ್ರೆ ಓಕೆ, ಅದು ರಿನ್ಯೂವಲ್ ಮಾಡಿಸ್ರಿ ಅಂತ ನಾವು ಅವರಿಗೆ ಅವೇರ್ನೆಸ್ ಕೊಡ್ತೀವಿ. ಆಮೇಲೆ ಕೆಲವೊಬ್ಬರಿಗೆ ಕಾರ್ಡ್ ಮಾಡಿಸಿ ಏನು ಮಾಡಿಬಿಡ್ತಾರೆ, ಬಿಟ್ಕೊಟ್ಟು ತಗೊಂಡು ಬೇರೆ ಬೇರೆ ಊರಿಗೆಲ್ಲ ಹೋಗ್ಬಿಡ್ತಾರೆ. ಈ ಊರಾಗೆ ಇರಂಗಿಲ್ಲ, ಕೆಲವೊಂದ್ಸಲ ಹೋಗ್ಬಿಟ್ಟಿರ್ತಾರ.
ರಿನ್ಯೂವಲ್ ಎಲ್ಲ ಮಾಡ್ಕೊಬೇಕು.
ರಿನ್ಯೂವಲ್ ಮಾಡಿಸಿರಂಗಿಲ್ಲ, ಅವ್ರಿಗೆ ಗೊತ್ತಿರಂಗಿಲ್ಲ, ಅವ್ರಿಗೆ ಮಾಡಿಸ್ಬೇಕು ವರ್ಷ. ಅವ್ರಿಗೆಲ್ಲ ಇದನ್ನ ಹೇಳ್ತೀವಿ. ಆಮೇಲೆ ಕಾರ್ಡ್ ಈಗ ನಮ್ಮ ಮನ್ಯಾಗ ಕೆಲಸ ಮಾಡೋರು ಎಲ್ಲ ಕಡೆ ಅವ್ರಿಗೆ ಹೇಳಿ ನಾವು ಹೇಳಿರ್ತೀವಿ ರೀ, ನಾವು ಕಾರ್ಡ್ ಮಾಡಿಸ್ರಿ ನೀವು. ಈಗ ಅವ್ರಿಗೆ ಏನಾದ್ರು ಕಷ್ಟ ಆಗಿದೆ ಕಷ್ಟ ಅಂತ ಅವ್ರು ನಮಗೆ ಬಂದು ತಿಳಿಸಿದಾಗ ನಮ್ಗೆ ಗೊತ್ತಾಗತ್ತೆ. ಅದು ತಿ ಗೊತ್ತಾಯ್ತು ಅಂತಂದ್ರೆ ನಾವು ನಿಜವಾಗ್ಲೂ ನಾವು ಕೆ ಪಿ ಸಿ ಸಿಗೆ ಹೋರಾಟ ಮಾಡ್ತೀವಿ. ಹೇಳ ಮಗಳಾಗಿದ್ದೇನೆ ರೀ. ಇವ್ರು ಗಾಳಿಪೂಜಿ ನಾಡಗೌಡ್ರು ನಮ್ಮ ಮನೆಯವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ರಿಟೈರ್ಡ್ ಆದ್ರು. ಅಲ್ಲಿ ಕೊಟ್ರ.
ಈಗ ಈಗ ಸಮಾಜ.
ಸಮಾಜ ಸೇವೆ ಜೊತೆ ರಾಜಕಾರಣಿ ಅಂದ್ರೆ ನಾನು ಸಮಾಜ ಸೇವೆ ಮಾಡ್ತಾನೆ ಇದ್ನಲ್ರಿ. ಈಗ ರಾಜಕೀಯಕ್ಕೆ ಬಂದಾಗ ಆ.